ವೇದಿಕೆ ಮೇಲೆ ನೆರೆದಿರುವಂತಹ ಗಣ್ಯಾತಿ ಗಣ್ಯರಿಂದ ಸನ್ಮಾನ.
ಗುಣಮಟ್ಟದ ಫಲಿತಾಂಶ ಪಡೆದಿರುವುದು ಶ್ರೀ ಎಸ್ ಪಿ ಮಹಾದೇವ್ ರವರು ಶ್ರೀಮತಿ ಸುಬ್ಬಮ್ಮ ಮತ್ತು ಶ್ರೀ ಪಿಲ್ಲಯ್ಯರವರ ಉದರದಲ್ಲಿ ಸಾಗರಿ ಗ್ರಾಮ, ಸರಗೂರು ತಾಲೂಕು, ಮೈಸೂರು ಜಿಲ್ಲೆಯಲ್ಲಿ ಜನಿಸಿ ಎಂಎ ಬಿಎಡ್ ಕೆಇಎಸ್ ನಂತಹ ಉನ್ನತ ವ್ಯಾಸಂಗವನ್ನು ಮಾಡಿ ಹಲವಾರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ, ತಾಲೂಕಾ ಬಿಆರ್ಸಿಯಾಗಿ, ಡಯಟ್ ಉಪನ್ಯಾಸಕರಾಗಿ ಕರ್ತವ್ಯವನ್ನು ಮಾಡಿ ಈಗ ಸದ್ಯ ಹುಣಸೂರು ತಾಲೂಕಿನ ಬಿಇಒ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗುಣಮಟ್ಟದ ಫಲಿತಾಂಶ ಪಡೆದಿರುವುದು ಅವರು ಕರ್ತವ್ಯ ನಿರ್ವಹಿಸಿದ್ದ ಸ್ಥಳದಲ್ಲಿ ಶಾಲೆ ಬಿಟ್ಟ ಮಕ್ಕಳು ಇಲ್ಲದ ಹಾಗೆ ಗಮನ ಹರಿಸುವುದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವರ ಕಾಣದ ಶಾಲೆಯಲ್ಲಿ ಕುಮಾರಿ ದಿವ್ಯಾ ಎಂಬ ವಿದ್ಯಾರ್ಥಿಗೆ ಆರ್ ಬಿ ಎಸ್ ಕೆ ವತಿಯಿಂದ ಶಸ್ತ್ರಚಿಕಿತ್ಸೆ ಮಾಡಿಸಿರುವುದು. ಇವರ ಈ ಸಾಧನೆಗೆ ಸಜ್ಜನ ಸಿರಿ, ಜನಸ್ನೇಹಿ ಅಧಿಕಾರಿ ಪ್ರಶಸ್ತಿ, ಭ್ರಷ್ಟಾಚಾರ ರಹಿತ ಅಧಿಕಾರಿ ಪ್ರಶಸ್ತಿ, ಹೀಗೆ ಶ್ರೀಯುತರ ಇಪ್ಪತ್ತೈದು ವರ್ಷಗಳ ಶಿಕ್ಷಣ ಸೇವೆ, ಮಕ್ಕಳ ಮೇಲಿನ ಕಾಳಜಿಯನ್ನು ಗಮನಿಸಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಶ್ರೀ ಎಸ್
ಶ್ರೀ ಎಸ್ ಪಿ ಮಹಾದೇವ್ ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ಶಿಕ್ಷಕರು Shri Bharat Kumar R, R N V K ಪದವಿ ಪೂರ್ವ ಕಾಲೇಜು, ಬೆಂಗಳೂರು. ಶ್ರೀ ಭರತ್ ಕುಮಾರ್ ಆರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ ಸರ್.
ಶ್ರೀ ಭರತ್ ಕುಮಾರ್ ಆರ್ ರವರು ಶ್ರೀಮತಿ ಶಾಂತಕುಮಾರಿ ಮತ್ತು ಶ್ರೀ ರವಿಕುಮಾರ್ ರವರ ಸುಪುತ್ರರಾಗಿ ಬೆಂಗಳೂರಿನಲ್ಲಿ ಜನಿಸಿ ಬಿಇ ಸಿವಿಲ್ ಉನ್ನತ ವ್ಯಾಸಂಗ ಮುಗಿಸಿ ರಾಷ್ಟ್ರೀಯ ನವೋದಯ ವಿದ್ಯಾಕೇಂದ್ರ ಮತ್ತು ಆರ್ ಎನ್ ವಿಕೆ ಪದವಿ ಪೂರ್ವ ಕಾಲೇಜಿನಲ್ಲಿ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇವರು ಅಧಿಕಾರಕ್ಕೆ ಬಂದ ನಂತರ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಪೋಷಕರ ಅಭಿಲಾಷೆಗಳನ್ನು ಅರಿತು ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಶಿಕ್ಷಣ ಸೇವೆಯನ್ನು ಮಾಡುತ್ತಿರುವ ಇವರಿಗೆ ಕ್ಯಾಮ್ಸ್ ಉತ್ತಮ ಶಾಲಾ ನಿರ್ವಹಣಾ ಪ್ರಶಸ್ತಿ, ಕ್ಲಸ್ಟರ್ ಮತ್ತು ತಾಲೂಕಾ ಮಟ್ಟದ ಸ್ಪರ್ಧೆ ಆಟಗಳಿಗೆ ಪ್ರಶಸ್ತಿಗಳ ಕೊಡುಗೆ ಹಾಗೂ ಯಶಸ್ವಿ.